ಸಿಂಧನೂರಿನ ನ್ಯಾಯಾಲಯದಲ್ಲಿ ವಕೀಲರ ದಿನಾಚರಣೆ ಹಾಗೂ ಅಭಿನಂದನಾ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಜ್ಯೋತಿ ಬೆಳಗಿಸೋದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಾಯಿತು. ಕಾರ್ಯಕ್ರಮಕ್ಕೆ ಸಿಂಧನೂರು ಕ್ಷೇತ್ರದ ಶಾಸಕ ಹಂಪನಗೌಡ ಬಾದಾರ್ಲಿ ಹಾಗೂ ಮಸ್ಕಿ ಕ್ಷೇತ್ರದ ಶಾಸಕ ಬಸನಗೌಡ ತುರ್ವಿಹಾಳ ಭಾಗವಹಿಸಿದ್ರು. ಸರ್ಕಾರದಿಂದ ಘೋಷಣೆಯಾದ ಮೂರನೇ ಹೆಚ್ಚುವರಿ ಜಿಲ್ಲಾ ನ್ಯಾಯಾಲಯ ಗೊತ್ತುಪಡಿಸಿದ ವಿಶೇಷ ನ್ಯಾಯಾಲಯ ವ್ಯಾಪ್ತಿಗೆ ಒಳಪಟ್ಟ 8 ಕಾಯ್ದೆಗಳ ನಾಮಫಲಕವನ್ನು ಸಿಂಧನೂರಿನ ಶಾಸಕ ಹಂಪನಗೌಡ ಬದಾರ್ಲಿ ಉದ್ಘಾಟಿಸಿದರು. ಸರ್ಕಾರದಿಂದ ಘೋಷಣೆಯಾದ ಕರ್ನಾಟಕ ನ್ಯಾಯವಾದಿಗಳ ಮೇಲಿನ ಹಿಂಸಾಚಾರ ನಿಷೇಧ ವಿಧೇಯಕ 2023ರ ನಾಮಫಲಕವನ್ನು ಮಸ್ಕಿ ಶಾಸಕ ಬಸನಗೌಡ ತುರ್ವಿಹಾಳ ಉದ್ಘಾಟಿಸಿದರು. ಮೂರನೇ ಹೆಚ್ಚುವರಿ ಜಿಲ್ಲಾ ನ್ಯಾಯಾಲಯ ಸಿಂಧನೂರಿಗೆ ಬರಲು ಕಾರಣರಾದ ಹಂಪನಗೌಡ ಬದಾರ್ಲಿ ಹಾಗೂ ಬಸನಗೌಡ ತುರ್ವಿಹಾಳ ಸಿಂಧನೂರಿನ ವಕೀಲರ ಸಂಘದ ವತಿಯಿಂದ ಇವರಿಗೆ ಅಭಿನಂದನೆಯನ್ನು ಸಲ್ಲಿಸಲಾಯಿತು. ನಂತರ ಮಾತನಾಡಿದ ವಕೀಲರ ಸಂಘದ ಅಧ್ಯಕ್ಷ ಎನ್ ರಾಮನಗೌಡ, ಸಿಂಧನೂರಿನಲ್ಲಿ ಹೆಚ್ಚುವರಿ ಕೋರ್ಟ್ಗಳು ಹಾಗೂ ಕಟ್ಟಡಗಳು ಬರಲು ಹಂಪನಗೌಡ ಬದಾರ್ಲಿ ಹಾಗೂ ಕೆ ವಿರೂಪಾಕ್ಷಪ್ಪನವರು ತುಂಬಾ ಶ್ರಮವಹಿಸಿದ್ದಾರೆ. ವಕೀಲರ ಭವನಕ್ಕೆ ಶಾಸಕ ಹಂಪನಗೌಡ ಬಾದಾರ್ಲಿ ಅವರು 1 ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿಸಿದ್ದಾರೆ ಎಂದರು. ಪ್ರವಾಸಿ ಮಂದಿರದ ಜಾಗವನ್ನ ನ್ಯಾಯಾಲಯದ ಕಟ್ಟಡಗಳ ಬಳಕೆಗೆ ಕೊಡಬೇಕು ಅನ್ನೋದು ನಮ್ಮ ಬೇಡಿಕೆ ಇದೆ. ಇದನ್ನು ಶಾಸಕರು ಕೊಡಿಸಿಕೊಡಬೇಕು ಅಂತ ಬೇಡಿಕೆ ಇಟ್ಟರು. ಕಾರ್ಯಕ್ರಮದಲ್ಲಿ ಮೂರನೇ ಹೆಚ್ಚುವರಿ ಜಿಲ್ಲಾ ನ್ಯಾಯಾಧೀಶರಾದ ಬಸಪ್ಪ ಬಿ ಜಾಕಾತೆ, ಹಿರಿಯ ಸಿವಿಲ್ ನ್ಯಾಯಾಧೀಶಿಯಾದ ಶ್ರೀಮತಿ ದೀಪಾ ಗೋಪಾಲ್ ಮೆನನ್ಕರ್, ಹಂಪನಗೌಡ ಬದಾರ್ಲಿ ಶಾಸಕರು ಸಿಂಧನೂರು, ಬಸನಗೌಡ ತುರ್ವಿಹಾಳ ಶಾಸಕರು ಮಸ್ಕಿ, ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಕೋಟಪ್ಪ ಕಾಂಬಳೆ, ಒಂದನೇ ಹೆಚ್ಚುವರಿ ನ್ಯಾಯಾಲಯದ ನ್ಯಾಯಾಧೀಶರಾದ ಆನಂದಪ್ಪ ಎಂ, ಎರಡನೇ ಹೆಚ್ಚುವರಿ ನ್ಯಾಯಾಧೀಶರಾದ ಅಚ್ಚಪ್ಪ ದೊಡ್ಡಬಸಪ್ಪ, ವಕೀಲರ ಸಂಘದ ತಾಲೂಕು ಅಧ್ಯಕ್ಷ ಎನ್ ರಾಮನಗೌಡ, ಕಾರ್ಯದರ್ಶಿ ಶಿವಕುಮಾರ್ ಬೇಡದೊರೆ, ಖಜಾಂಚಿ ಶರಣಬಸವ ಉಮಲೂಟಿ ಹಾಗೂ ಹಿರಿಯ ವಕೀಲರಾದ ಎಂ ಅಮರೇಗೌಡ ವಕೀಲರು, ಕೆ ಭೀಮಣ್ಣ ವಕೀಲರು, ರಾಯಪ್ಪ ವಕೀಲರು, ಬಸವರಾಜ್ ಬುರ್ಲಿ, ದುರ್ಗೇಶ್ ತುರ್ವಿಹಾಳ ವಕೀಲರು, ಇನ್ನು ಹಿರಿಯ ಹಾಗೂ ಕಿರಿಯ ವಕೀಲರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಎಂಕೋಬನಾಯಕ ಭೂತಲದಿನ್ನಿ, NKS TV4, Sindhanur.
Badarli Hampanagouda ಸಾಹೇಬರು ಉದ್ಘಾಟಿಸುವುದರ ಮುಖಾಂತರ ವಿದ್ಯುಕ್ತವಾಗಿ ಚಾಲನೆಯನ್ನು ನೀಡ್ತಾ ಇದ್ದಾರೆ. ಇವರು ಉದ್ಘಾಟಿಸುವುದರ ಮುಖಾಂತರ ಎಲ್ಲರೂ ಕೂಡ ಇದರಲ್ಲಿ ಕೈ ಜೋಡಿಸಬೇಕಾಗಿ ವಿನಂತಿ.
ತಕ್ಕಂಥ ಪ್ರಯತ್ನ ಮಾಡ್ತೀವಿ ಎಂಬ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಹಿಂದೆ ನಾನು ಬಂದಂಥ ಸಂದರ್ಭದಲ್ಲಿ ಕೂಡ ಕೆಲವೊಂದು ವಿಚಾರಗಳನ್ನು ನನ್ನ ಮುಂದೆ ಪ್ರಸ್ತಾಪ ಮಾಡಿದ್ದೀರಿ. ಈಗಾಗಲೇ ಅನುದಾನ ಸುಮಾರು 1 ಕೋಟಿ ಅನುದಾನ ಕೂಡ ಆ ಒಂದು ನ್ಯಾಯವಾದಿಗಳ ಭವನ ಮತ್ತು ಇನ್ನಿತರ ಕೆಲವು ಮೂಲಭೂತ ಸೌಕರ್ಯಗಳ ಬಗ್ಗೆ ಹೇಳಿದ್ರಿ. ಅದಕ್ಕೆ ಅನುದಾನವನ್ನು ಈಗಾಗಲೇ ನಾನು ಕೊಟ್ಟು ಮಂಜೂರಿ ಆಯಿತು, ಪಡಿತಕ್ಕಂಥ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾ ಇದ್ದೇನೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಮ್ಮನ್ನು ಆಹ್ವಾನಿಸಿ ಕೆಲವೊಂದು ವಿಚಾರಗಳನ್ನು ಪ್ರಸ್ತಾಪ ಮಾಡಲು ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ಗೌರವಾನ್ವಿತ ಎಲ್ಲ ನ್ಯಾಯಾಧೀಶರುಗಳಿಗೆ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ, ಮುಂಭಾಗದಲ್ಲಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದನೆಗಳನ್ನು.